ಜೀವನಧಾರೆ ಟ್ರಸ್ಟ್ ಹಾಗೂ ಅಭಿಮಾನಿಗಳಿಂದ ಕರ್ತವ್ಯ ಮುಗಿಸಿ ತಾಯ್ನಾಡಿಗೆ ಮರಳಿದ ವೀರ ಯೋಧ ಸುಬೇದಾರ್ ಜಗತಾಪ್ ಎನ್ಆರ್ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಮಾಡಲಾಯಿತು. ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಕಾಲ ಕರ್ತವ್ಯ ಮುಗಿಸಿ ತಾಯ್ನಾಡಿಗೆ ಮರಳಿದ ವೀರಯೋಧ ಸುಬೇದಾರ್ ಜಗತಾಪ್ ಎನ್ಆರ್ ಅವರಿಗೆ ಜೀವಧಾರೆ ಟ್ರಸ್ಟ್ ಹಾಗೂ ಅಭಿಮಾನಿಗಳಿಂದ ಮಂಡ್ಯದ ರೈಲ್ವೆ ನಿಲ್ದಾಣದಲ್ಲಿ ಯೋಧನ ಪಾದಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಸ್ವಾಗತಿಸಿ ಬೈಕ್ ರ್ಯಾಲಿ ಮೂಲಕ ಮಂಡ್ಯದಲ್ಲಿ ವೀರ ಯೋಧನ ಮೆರವಣಿಗೆ ಮೂಲಕ ಮಂಡ್ಯದ ವಿದ್ಯಾನಗರದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದರು.
ಭಾರತೀಯ ವೀರ ಯೋಧನಿಗೆ, ಭಾರತೀಯ ವೀರ ಯೋಧನಿಗೆ. बोलो भारत माता के, बोलो भारत माता के, बोलो भारत माता के। वंदे वंदे मातरम मातरम वंदे मातरम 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 वंदे मातरम। बोलो भारत माता के, बोलो भारत माता के, बोलो भारत माता के। मातरम मातरम वंदे मातरम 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 वंदे मातरम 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 माता की जय, बोलो भारत माता की जय, बोलो भारत माता की जय। मातरम मातरम वंदे मातरम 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 वंदे मातरम। बोलो भारत माता की जय, बोलो भारत माता।
ಸೈಡ್ ಬರ, ಸೈಡ್ ಬರ.
ಮಾತಾಕೆ ವಂದೇ ಮಾತರಂ, ವಂದೇ ಮಾತರಂ, ಮಾತರಂ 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 ಮಾತರಂ.
ಅಕ್ಕ ಅಕ್ಕ ನಿಧಾನಕ್ಕೆ ಈ ಕಡೆಯಿಂದ ಹೋಗಿ ವಿಡಿಯೋ ಮಾಡ್ತಾವ್ರೆ, ಆ ಕಡೆಯಿಂದ ಹೋಗಿ ಈ ಕಡೆ ಬಂದ್ರಕ್ಕ.
ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ವಂದೇ ವಂದೇ ಮಾತರಂ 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 ವಂದೇ ಮಾತರಂ. ವಂದೇ ವಂದೇ ಮಾತರಂ ಮಾತರಂ ವಂದೇ ಮಾತರಂ ಮಾತರಂ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ವಂದೇ ವಂದೇ.
ಜೀವಧಾರೆ ಟ್ರಸ್ಟ್ನ ಅಧ್ಯಕ್ಷ ನಟರಾಜ್ ಮಾತನಾಡಿ, ನಮ್ಮ ದೇಶ ಕಾಯುವ ಸೈನಿಕ ನಮ್ಮ ಹೆಮ್ಮೆ. ನಾವು ನಮ್ಮ ನಾಡಿನಲ್ಲಿ ಸಂತೋಷದಿಂದ ಸ್ವತಂತ್ರವಾಗಿರುವುದಕ್ಕೆ ನಮ್ಮ ಸೈನಿಕರೇ ಕಾರಣ. ಗಡಿಯಲ್ಲಿ ತಮ್ಮ ಜೀವವನ್ನ ಪಣಕ್ಕಿಟ್ಟು ನಮ್ಮ ದೇಶ ಕಾಯುತ್ತಾರೆ. ಅವರು ಮತ್ತೆ ಮರಳಿ ನಮ್ಮ ನಾಡಿಗೆ ಬಂದಿರೋದು ಸಂತೋಷ. ಅವರಿಗೆ ದೇವರು ಮತ್ತಷ್ಟು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸಿದರು.
ಕಾಯುವ ದೈವ, ಗುಡಿ ಇಲ್ಲದಿದ್ದರೂ ಗಡಿಯಲ್ಲಿ ನಿಂತು ಕಾಯುವ ದೈವ ಸೈನಿಕ ಅಂತೇಳಿ ನಾವು ಅವನ್ನ ದೇವ್ನಂಗೆ ದೇವ್ರ ಥರ ಪೂಜಿಸ್ತೀವಿ. ದೇವ್ರನ್ನ ಬೇಡಿದ್ರೆ ಕೊಡುವಂಥದ್ದು ವರನ. ಈ ದೈವ ಕಾಯ್ ಬರೀ ಏನು ಕೇಳ್ದಾನೆ ನಮಗೋಸ್ಕರ ಕಾಯ್ತಾ ಇರ್ತಾನೆ ದೈವ ಅಲ್ಲಿ. ಯಾಕಂದರೆ ಇಲ್ಲಿ ಬರೀ ಅವ್ರ ಹೆಂಡತಿ ಮಕ್ಕಳು, ತಂದೆ ತಾಯಿ ಅವ್ರ ಕುಟುಂಬಕ್ಕೋಸ್ಕರ ದುಡಿತಾ ಕಾಯ್ತಿರ್ಲಿಲ್ಲ. ಅಲ್ಲಿ ಇಡೀ ನಮ್ಮೆಲ್ಲರೂ ಕೂಡ ಇಡೀ ಭಾರತದ ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಅದ ಕರ್ತವ್ಯದ ನಿರ್ ನಿರ್ವಹಿಸಿದ್ದಂಥವ್ರು. ಅಂಥವ್ರು ಬಂದ ದಿನ ನಾವು ಈ ಜೀವಧಾರೆ ಟ್ರಸ್ಟಿಂದ ಸುಮಾರು ಇಪ್ಪತ್ತ ನಾಲ್ಕು ವರ್ಷದಿಂದ ಯೋಧನ ಕಾಯಿ ನಾವು ಕಾಯುವವನನ್ನು ಕಾಣುವ ಸೌಭಾಗ್ಯ ಅಂತ ಇವತ್ತೆಲ್ಲ ನಮ್ಮ ಪುಣ್ಯವೇನೋ ಮಂಡ್ಯ ಜನತದು. ಇಪ್ಪತ್ತೆಂಟು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ಅವ್ರು ಈ ಕಾಯಿಲೆಗೆ ಬಂದಂಥ ಸಂದರ್ಭದಲ್ಲಿ ನಾವು ಅವ್ರಿಗೇನು ಸ ಸೇವೆ ಸಲ್ ಇದು ಸೇವೆ ಅಲ್ಲ, ಕರ್ತವ್ಯ ಪ್ರತಿಯೊಬ್ಬಂದು ಕೂಡ. ತಂದೆ ಆದವನು ಕಾಯ್ತಾವನೆ ಅಂದರೆ ಮಗ ಅವ್ನಿಗೆ ಏನಾರು ಇದು ಮಾಡ್ತಾನೆ ಅಂದರೆ ಅದು ಕ ಸೇವೆ ಅಲ್ಲ, ಕರ್ತವ್ಯ. ನಾನು ತಂದೆಗೆ ಮಾಡಿದಂಥ ಕರ್ತವ್ಯ. ಇಡೀ ಈ ಜೀವಧಾರೆ ಕುಟುಂಬ ಇವತ್ತು ಪುಣ್ಯವಾದಂಥ ಜ ಇದು ಕತ್ತು ಮಂಡ್ಯ ಜಿಲ್ಲೆ ಮತ್ತು ಮೈಸೂರಿನವರು ಎಲ್ಲರೂ ಸೇರಿ ಅಭಿಮಾನಿಗಳು, ಅವರ ಯೋಧರನ ಅಭಿಮಾನಿಗಳು ಇವತ್ತು ಅವ್ರಿಗೊಂದು ಗೌರವ ಸಲ್ಲಿಸೋ ಕಾಲಾವಕಾಶ ಸಿಕ್ತು. ಅದಕ್ಕೆ ನಾವು ಋಣಿಯಾಗಿರ್ತೀವಿ ಅಂತ ಹೇಳ್ತಾ, ಮತ್ತು ಇದು ಯಾರೇ ಬಂದರೂ ಕೂಡ ಇಲ್ಲಿವರೆಗೂ ಸೈನಿಕನ ನಾವು ಯಾರು ಎಲ್ಲರೂ ಕೂಡ ಇವತ್ತುವರೆಗೂ ಸೈನಿಕನಿಗೊಂದು ಗೌರವ ಸಿಕ್ಕಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಅವನು.